ಹಾಯ್, ಹಲೋ, ನಮಸ್ತೆ, welcome welcome back to my channel. ಅದೀರಿ ಎಲ್ಲರೂ ಆರಾಮದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ವಿಶೇಷ ಏನಪ್ಪ ಅಂತ ಹೇಳಿದರೆ, ಸೊ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಆ, ನಮ್ಮ ಗಣೇಶನ ದೇವಸ್ಥಾನ ಅಂದರೆ ನಮ್ಮ ಲೇಔಟಲ್ಲಿರೋ ಗಣೇಶನ ವಿಸರ್ಜನೆ ಇದೆ. ಐದು ದಿನ ಗಣೇಶನ ಕಳಿಸ್ತಾರೆ. ಸೊ ಹಂಗಾಗಿ ಬೆಳಗ್ಗೆನ ಹೋಮ ಎಲ್ಲ ಇಟ್ಕೊಂಡಿರ್ತಾರೆ. ಹೋಮಕ್ಕೆ ನನಗೆ ಲೇಟಾಗಿ ಹೋಗೋಕ್ಕಾಯಿತು. ಸೊ ಕೆಲಸ ಅದು ಇದು ಅನ್ಕೊಂತ ಬೆಳಗ್ಗೆ ಬೆಳಗ್ಗೆನೆ ಹೋಮಕ್ಕೆ ಹೋಗೋಕ್ಕಾಗಲಿಲ್ಲ. ಬಟ್ ಲಾಸ್ಟಲ್ಲಿ ಒಂದು ಸ್ವಲ್ಪ ಹೋಗಿ ಹೋಮ ಅಟೆಂಡ್ ಮಾಡಿದೆ. ಸೊ ಮಹಾಮಂಗಳಾರತಿ ಎಲ್ಲ ಮಾಡಿಕೊಂಡು ಸಂಜೆಗೆ ಗಣೇಶನ ವಿಸರ್ಜನೆ ಮಾಡ್ತಾರೆ. ಸೊ ಪ್ರಸಾದ ಎಲ್ಲ ಇತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬಂದೆ. ಸೊ ಅದೆಲ್ಲ ಏನು ಎಂತ ಅಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಬರ್ರಿ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಫುಲ್ ವಿಡಿಯೋ ವಾಚ್ ಮಾಡಿರಿ. ಸೊ ವಿಡಿಯೋ ಏನಾರು ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ.
ಸೊ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು, ಸ್ನಾನ ಪೂಜೆ ಮುಗಿಸ್ಕೊಂಡು ನಾನು ಹೋಗೋದ್ರಲ್ಲೇ ಆಲ್ರೆಡಿ ಒಂದು ಹತ್ತು ಮುಕ್ಕಾಲು ಆಗಿತ್ತು. ಸೊ ಒಳಗಡೆ ಗಣ ಹೋಮ ಎಲ್ಲ ಆಗಿತ್ತು, ಗಣೇಶನ ಹೋಮ. ಹೊರಗಡೆ ಹೋಮಕ್ಕೆ ಇನ್ನೇನು ಮುಗಿಯೋ ಟೈಮಲ್ಲಿ ಲಾಸ್ಟಿಗೆ ಇನ್ನೇನು ಮುಗೀತೆಲ್ಲ ಅಂತ ಅಂದಾಗ ನಾನು ಹೋಮಕ್ಕೆ ಅಟೆಂಡ್ ಆದೆ. ಸೊ ನೋಡಿರಿ, ನನ್ನ ಔಟ್ಫಿಟ್ ಈ ಥರ ಇತ್ತು. ಸೊ ನಾವೆಲ್ಲರೂ ಸೇರಿಕೊಂಡು ಯೆಲ್ಲೋ ಕಲರ್ ಸ್ಯಾರಿ ಉಟ್ಕೊಳ್ಳೋಣ ಅಂಥೇಳಿ ಒಂದಿಷ್ಟು ಜನ ಮಾತಾಡಿಕೊಂಡು ಲೇಔಟ್ನವರು ಗಣೇಶನ ಕಳಿಸೋ ದಿನ ಹಾಗಾಗಿ ಯೆಲ್ಲೋ ಕಲರ್ ಸ್ಯಾರಿ ಉಟ್ಕೊಂಡಿದ್ವಿ. ಇನ್ನೇನು ನೋಡಿರಿ, ಲಾಸ್ಟ್ ಮುಗಿಯೋ ಟೈಮಲ್ಲಿ ಹೋಗಿದ್ದೆ ನಾನು ಹೋಮಕ್ಕೆ. ಎಲ್ಲ ಮುಗ್ದಿತ್ತು ಆಲ್ರೆಡಿ ಹೋಮ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನೋಡೇ ನೋಡಿರ್ತೀರಿ ಹೋಮ ಹೆಂಗೆ ಮಾಡೇ ಇರ್ತಾರೆ ಏನು ಅಂಥೇಳಿ. ಸುಮಾರು ನಾನು ವ್ಲಾಗಲ್ಲಿ ಗಣೇಶನಿಗೆ ಸಂಬಂಧಪಟ್ಟಿರೋ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋದ್ರೊಳಗೆ ನಾನು ಹೋಮದ್ದೆಲ್ಲ ಡೀಟೇಲ್ಸ್ ಹಾಕಿದ್ದೆ. ಹಾಗಾಗಿ ಜಾಸ್ತಿ ನಾನು ಹೋಗಿದ್ದು ಲಾಸ್ಟಿಗೆಲ್ಲ, ಹಾಗಾಗಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಹೋಮದ ವಿಡಿಯೋ ಅಷ್ಟೇ ತೊಗೊಂಡೆ. ಯಾರಿಗಾದ್ರೂ ಹೇಳಿದ್ರು ಮಾಡಿರ್ತಿದ್ರು, ಬಟ್ ನನ್ನ ನನಗೂ ಕೆಲಸನೂ ಭಾಳ ಇತ್ತಲ್ಲ, ಹಾಗಾಗಿ ಸಂಡೇ ಗಣೇಶನ ಕಳಿಸಿದ್ದು. ರಾಜು ಇದ್ದಿದ್ರೆ ಒಂದು ಸ್ವಲ್ಪ ಹೆಲ್ಪ್ ಆಗಿಬಿಡೋದು.
ವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಯಜ್ಞೇಶ್ವರ. ನಿಮ್ಮ ಗೋತ್ರ, ರಾಶಿ, ನಕ್ಷತ್ರ ಹೆಸರುಗಳನ್ನ ಹೇಳ್ಕೊಂಡು ಒಳಗಡೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ.
ಹಾಗಾಗಿ ಅವರು ಇರಲಿಲ್ಲ, ಅವ್ರ ಫ್ರೆಂಡ್ ಮದುವೆ ಇತ್ತಂತ ಅವ್ರು ನಂಜನಗೂಡು ಹೋಗಿದ್ದರು. ಸಂಡೇ ಇತ್ತು ಬಿಡು, ಇಬ್ಬರು ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗೋಣ, ಈ ಸಲ ಗಣೇಶಂದು ಹೋಮಕ್ಕೆಲ್ಲ ಸಿಗ್ತಾನೆ ರಾಜು ಅಂದ್ಕೊಂಡೆ. ಸೊ ಅವನು ಕೂಡ ಈ ಸಲ ಮಿಸ್ ಆಗಿ ನಾನು ಒಬ್ಬಳೇ ಹೋಗಂಗಾಯಿತು. ಎಲ್ಲ ಹೋಮ ಎಲ್ಲ ಮುಗೀತು. ನಮ್ಮ ಕೈಲಿ ಎಲ್ಲರ ಕೈಲೂ ಅದು ಹೋಮಕ್ಕೆ ಹಾಕೋವೆಲ್ಲ ಹಾಕ್ಕೊಡ್ತಾ ಇರ್ತಾರಲ್ಲ, ಸೊ ಎಲ್ಲರೂ ಸೇರಿ ಹಾಕಿ ಫೈನಲಿ ಹೋಮ ಅಂತೂ ಮುಗೀತು. ಹೋಮ ಕೂಡಬೇಕು ಅಂತ ಹೇಳ್ತಾರೆ, ಎಲ್ಲಿ ಹೋಮ ನಡೆದ್ರು ಒಳ್ಳೆಯದು ಅಂತ ಹೇಳಿ. ಸೊ ಹಂಗಾಗಿ ಆದಷ್ಟು ಅಟ್ಲೀಸ್ಟ್ ಲಾಸ್ಟಲ್ಲಿ ಒಂದು ಸ್ವಲ್ಪನಾರು ಹೋಗಿ ಅಟೆಂಡ್ ಮಾಡಿದ್ರಾಯಿತು ಹೋಮಕ್ಕೆ ಅಂಥೇಳಿ. ಸೊ ಈ ವ್ಲಾಗು ಗಣೇಶ ಗಣೇಶನ ವಿಸರ್ಜನೆ ಮಾಡೋ ವ್ಲಾಗ್ ಆಗಿರುತ್ತೆ, ಐದನೇ ದಿನಕ್ಕೆ ಗಣೇಶನ ಕಳಿಸೋದು. ಸೊ ಅದು ತುಂಬ ಗ್ರ್ಯಾಂಡ್.
स एवास्मै समान् प्रयच्छन्ति स एवं पुरस्सुवन्ति राज्याय देवसो राजान भवति।
ದೇವಸೋ ರಾಜ ಭವತಿ.
पुरुषाय नमः।
ಅಂದರೆ ಸಂಜೆ ಹಂಗೆ ಗಣೇಶನ ಕಳಿಸ್ತಾರೆ. ಮಧ್ಯಾಹ್ನ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಮ ಗೀಮ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ಪ್ರಸಾದ ಇಟ್ಕೊಂಡಿರ್ತಾರೆ ಎಲ್ಲರಿಗೂ. ಸೊ ಅದೆಲ್ಲ ಆದಮೇಲೆ ಒಳಗಡೆ ಗಣೇಶಂಗೆ ಅಭಿಷೇಕ ಮಾಡಿ ರೆಡಿ ಮಾಡಿ ಮಹಾಮಂಗಳಾರತಿ ಮಾಡ್ತಾರೆ. ಅದೇ ಟೈಮಲ್ಲಿ ಅರ್ಚನೆ ಮಾಡಿಸೋರು ಮಾಡಿಸ್ಬೋದು. ಸೊ ಎಲ್ಲರೂ ಎಲ್ಲರ ಹೆಸರಲ್ಲೂ ಕೂಡ ಅರ್ಚನೆ ಮಾಡ್ತಾಯಿದ್ರು. ಬೆಳಗ್ಗೆ ಇರಲಿಲ್ಲಲ್ಲ, ಹಾಗಾಗಿ ನಾನು ಕೂಡ ಮಹಾಮಂಗಳಾರತಿ ಎಲ್ಲ ಮುಗಿದ್ಮೇಲೆ ಸೊ ಎಲ್ಲರೂ ನಾವು ಲೇಔಟ್ನವರೆಲ್ಲರೂ ಸೇರಿಕೊಂಡು ಗಣೇಶನ ಒಂದೊಂದು ಗ್ರೂಪ್ ಫೋಟೋ ಎಲ್ಲ ತೊಗೊಂಡು ಮಂಗಳಾರತಿ ಎಲ್ಲ ಮುಗಿಸಿದ ಮೇಲೆ ಒಂದು ಗ್ರೂಪ್ ಫೋಟೋ ಎಲ್ಲ ತೊಗೊಂಡ್ವಿ.
ಬಿಡು, ಚಂದ
ಸೊ ಗಣೇಶಂಗೆ ನೋಡ್ರಿ ಎಷ್ಟು ಚಂದ ಅಲಂಕಾರ ಮಾಡಿದ್ರು ಅಂದರೆ ಎರಡು ಕಣ್ಣು ಸಾಲದ ನೋಡೋಕ್ಕೆ.
ಶೇರ್ ಮಾಡ್ತೇನೆ.
ಅಕ್ಕಪಕ್ಕ ಜಯ ವಿಜಯ ಅಂತೇಳಿ. ಸೊ ಅವರು ಕೂಡ ಎದ್ದು ಬರಂಗಾಗಿದ್ರು ರೆಡಿ, ತುಂಬ ಚೆನ್ನಾಗಾಗಿತ್ತು. ಅದಾದಮೇಲೆ ಪ್ರಸಾದಕ್ಕೆ ಇಟ್ಕೊಂಡಿದ್ರು. ಸೊ ಜನ ನಿನ್ನೆ ಸಂಡೇ ಇದ್ದಿದ್ದಕ್ಕೆ ಸ್ವಲ್ಪ ಕಡಿಮೆ ಇದ್ದರು, ಬಟ್ ಯಾವಾಗಲೂ ತುಂಬ ಜನ ಇರ್ತಾರೆ. ಈ ಸಲ ಜನ ಕಡಿಮೆ ಇತ್ತು ನೋಡ್ರಿ, ನಿಲ್ಲಕ್ಕೆ ಜಾಗ ಇರಲ್ಲ ಅಷ್ಟು ಜನ ಇರ್ತಿದ್ರು. ಬಟ್ ಈ ಸಲ ಸಂಡೇ, ಅದರಲ್ಲೂ ಗಣೇಶನ ಹಬ್ಬದ ಮಟನು ಯಾರು ನಾನ್ ವೆಜ್ ಮಾಡಿರೋದಿಲ್ಲ, ಆ ಕಾರಣಕ್ಕೇನ ಜನ ಜಾಸ್ತಿ ಇರಲಿಲ್ಲ, ಸ್ವಲ್ಪ ಜನ ಇದ್ದರು.
ಸ್ವೀಟು ಲಾಡು ಮಾಡಿಸಿದ್ರು, ಮತ್ತು ಕಾಳು ಕಡಲೆಕಾಳು ಪಲ್ಯ, ಪಲಾವು, ಅನ್ನ ಸಾಂಬಾರು ಮಾಡಿಸಿದ್ರು. ಸೊ ನಾವು ಕೂಡ ಎಲ್ಲ ದೇವಸ್ಥಾನ ದರ್ಶನ ಎಲ್ಲ ಮಾಡಿಕೊಂಡು ಇನ್ನು ನಾವು ಕೂಡ ಪ್ರಸಾದಕ್ಕೆ ಹೋಗೋಣ ಅಂಥೇಳಿ ಸೊ ನಾವು ಎಲ್ಲರೂ ಸೇರಿಕೊಂಡು ಪ್ರಸಾದಕ್ಕೆ ಹೊಂಟ್ವಿ ನೋಡಿರಿ. ಒಂದಿಷ್ಟು ಜನಕ್ಕೆ ಜನದಾಗಿತ್ತು, ಬಟ್ ನಾವು ಇನ್ನೂ ಒಳಗಡೆ ಇತ್ತಲ್ಲ ನಮ್ಮದು, ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಅನ್ನತ್ಲೇನ ಸ್ವಲ್ಪ ಲೇಟ್ ಆಯ್ತು ನಮ್ಮದು. ಸೊ ಪ್ರಸಾದ ಎಲ್ಲ ಆಮೇಲೆ ಒಂದು ಗ್ರೂಪ್ ವಿಡಿಯೋ ಎಲ್ಲ ತೊಗೊಂಡು ಒಂದು ಗ್ರೂಪ್ ಫೋಟೋನೂ ತೊಗೊಂಡ್ವಿ. ಸೊ ನಾವು ಲೇಔಟಲ್ಲಿ ಸೇರ್ಕೊಂಡಾಗ ಎಲ್ಲರೂ ಒಂಥರ ಮಸ್ತಾಗಿಯೇ ಗ್ರ್ಯಾಂಡಾಗಿಯೇ ರೆಡಿ ಆಗಿ ಗ್ರ್ಯಾಂಡಾಗಿಯೇ ನಾವು ಸೇರಿಕೊಂಡೆಲ್ಲ ಇಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋದನ್ನು ಗ್ರ್ಯಾಂಡಾಗಿಯೇ ಮಾಡ್ತಾಯಿರ್ತೀವಿ. ಸೊ ಊಟಕ್ಕೆ ಲಾಡು ಮಾಡಿಸಿದ್ರು ಹೇಳಿದ್ನಲ್ಲ ನಿಮಗೆ. ಸೊ ಹಾಗಾಗಿ ಹಾಗೆ ಇನ್ನು ವಿಡಿಯೋ ತೊಗೊಳ್ತಾ ನಿಂತ್ಕೊಂಡೆ ನಾನು, ಸ್ವಲ್ಪ ವಿಡಿಯೋ ತೊಗೊತೇನೆ ತಡ್ರಿ ಅಂಥೇಳಿ. ಆಮೇಲೆ ಒಂದು ಲಾಡು, ಕಡ್ಲೆಕಾಳು ಪಲ್ಯ, ಪಲಾವು, ಮೊಸರು ಗೊಜ್ಜು, ಅನ್ನ ಸಾಂಬಾರು. ಸೊ ಊಟ ಗೀಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಆದಮೇಲೆ ನಾವು ಒಂದಿಷ್ಟು ಜನ ಲೇಔಟ್ನವ್ರಿಗೆ ಸನ್ಮಾನ ಮಾಡ್ತಾರೆ. ಲಾಸ್ಟ್ ಇಯರ್ ಕೂಡ ಶೇರ್ ಮಾಡ್ಕೊಂಡಿದ್ದೆ ನಾನು, ಹಾಗಾಗಿ ಅದು ಏನಕ್ಕಂತ ಗೊತ್ತಿಲ್ಲ, ಒಟ್ಟಲ್ಲಿ ಮಾಡ್ತಾರೆ ಒಂದು ಶಾಲ್ ಹೊತ್ತಿಸಿ ಸೊ ಪ್ರಸಾದ ಕೊಡ್ತಾರೆ. ಹಾಗಾಗಿ ಸೊ ನನಗೂ ಕೂಡ ಮಾಡಿದರು, ನಾನು ಮಾಡಿಸ್ಕೊಂಡು ನಮ್ಮ ಲೇಔಟಲ್ಲಿ ಒಂದಿಷ್ಟು ಜನಕ್ಕೆ ಮಾಡ್ತಾರೆ. ಲೇಡೀಸ್ ಲೇಡೀಸ್ಗೆ ಅಂತ ಏನಿಲ್ಲ, ಎಲ್ಲ ಜೊತೆಯಲ್ಲೇ ಮಾಡ್ತಾರೆ ಗಂಡ ಹೆಂಡ್ತಿ ಇದ್ದಿದ್ದರೆ. ನಾನು ಅದೇ ಅಂದ್ಕೊಂಡಿದ್ದೆ, ರಾಜು ಇದ್ದಿದ್ದರೆ ಈ ಸಲ ಒಟ್ಟಿಗೆನೇ ಮಾಡಿಸ್ಕೋಬೋದಿತ್ತಲ್ಲ ಅಂಥೇಳಿ ಸನ್ಮಾನ ಶಾಲ್ ಹಾಕಿ, ಬಟ್ ಅವರು ಹೇಳಿದ್ನಲ್ಲ ಇರಲಿಲ್ಲ ಅಂಥೇಳಿ ಆಮೇಲೆ ಅವ್ರವ್ರ ಜೋಡಿ ಇದ್ದಾರೆಲ್ಲ ಮಾಡಿಸ್ಕೊಂಡ್ರು. ಇನ್ನು ಇವರು ನಾವು ಹಳೆ ಮನೆ ಓನರ್ ಇದ್ದಾರಲ್ಲ, ಅವ್ರು ಅವರು ಹಳೆ ಮನೆ ಇತ್ತಲ್ಲ ಆಂಟಿ ಅಂಕಲು, ಸೊ ಅವರು ಕೂಡ ಈ ಸಲ ಸಂಡೇ ಬಂದಿದ್ದಕ್ಕೆ ಅಂಕಲ್ ಸಿಕ್ಕರು ಅವ್ರಿಗೆ, ಯಾವಾಗಲೂ ಆಂಟಿ ಒಬ್ಬರೇ ಇರ್ತಿದ್ರು. ಸೊ ಹಂಗಾಗಿ ಒಂದಿಷ್ಟು ಜನಕ್ಕೆ ಎಲ್ಲರಿಗೂ ಪ್ರಸಾದ ಕೊಟ್ಟು ಸನ್ಮಾನ ಮಾಡಿದರು ನೋಡ್ರಿ. ಒಟ್ಟಲ್ಲಿ ನಮ್ಮ ಗಣೇಶನ ವಿಸರ್ಜನೆ ಹಿಂಗಾಗಿತ್ತು. ಸೊ ಎಲ್ಲ ಕಡೆ ಗಣೇಶನ ಗಣೇಶನ ಹಬ್ಬ ಅಂತ ಬಂದುಬಿಟ್ರೆ ಮೂರು ದಿನಕ್ಕೆ, ಐದು ದಿನಕ್ಕೆ, ಏಳು ದಿನಕ್ಕೆ, ಒಂಬತ್ತು ದಿನಕ್ಕೆ ಗಣೇಶನ ಕಳ್ಸೋದೇ ಒಂದು ದೊಡ್ಡ ಹಬ್ಬ ಆದಂಗೆ ಆಗ್ಬಿಟ್ಟಿರ್ತದೆ. ಮತ್ತು ಅದೇ ದಿನದಲ್ಲೇ ನಮ್ಮ ಮನೇಲೂ ಕೂಡ ಮೂರನೇ ದಿನಕ್ಕೆ ಗಣೇಶನ ಮೂರನೇ ದಿನಕ್ಕೆ ಅಂಥೇಳಿ ಐದನೇ ದಿನಕ್ಕೆ ಅಂಥೇಳಿ ಮಾಡ್ತಾರಲ್ಲ, ಹಂಗೆ ನಮ್ಮ ಮನೇಲೂ ಕೂಡ ಐದನೇ ದಿನಕ್ಕೆ ಗಣೇಶನ ಕಳಿಸ್ತಾಯಿದ್ರು ಅವತ್ತು. ಸೊ ಹಂಗಾಗಿ ಬೇಗ ಬೇಗನೆ ಪೂಜೆ ಮುಗಿಸ್ಕೊಂಡು ಅಟ್ಲೀಸ್ಟ್ ಅಲ್ಲಿ ಹೋಗೋಕ್ಕಾಗಲ್ಲ, ಇಲ್ಲಾದರೂ ಪಾಲ್ಗೊಳ್ಳೋಣ ಅಂಥೇಳಿ ಹೋಗಿದ್ದೆ. ಬಟ್ ಸಂಜೆಗೆ ಗಣೇಶನ ಕಳ್ಸೋದು ಇದ್ದಿದ್ದರಿಂದ ಮಳೆ ಒಂದು ಸ್ಟಾರ್ಟ್ ಆಗ್ಬಿಡ್ತು. ಸಂಜೆ ಗಣೇಶನ ಕಳ್ಸೋಕ್ಕೆಲ್ಲ ಹೋಗಲಿಲ್ಲ. ಬಟ್ ಇದನ್ನೆಲ್ಲ ಮುಗಿಸ್ಕೊಂಡು ಬಂದ್ವಿ, ಅವರವರೇ ಸೇರ್ಕೊಂಡು ಗಣೇಶನ ಕಳಿಸಿದ್ರು. ಸೊ ನೀವು ಈ ಫುಲ್ ವಿಡಿಯೋ ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ ನಾನು. ಸೊ ಹೆಂಗಿತ್ತು ಏನು ಅಂಥೇಳಿ ಒಂದು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ.
ಜನಕ್ಕೆ ಮಾಡಿದರು. ಸೊ ಹಂಗಾಗಿ ಎಲ್ಲರದ್ದು ಫೈನಲಿ ಮುಗೀತು. ಇನ್ನು ಲಾಸ್ಟ್ ಇವರೊಬ್ಬರು ಇದ್ದರು. ಸೊ ಎಲ್ಲರಿಗೂ ಶಾಲು ಹೊದಿಸಿ ಪ್ರಸಾದ ಕೊಟ್ಟು ಕಳಿಸಿದ್ರು. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.